ಜಿಲ್ಲಾಧಿಕಾರಿಗಳು ಒಂದು ಸಭೆ ಮಾಡಿದ್ದಾರೆ, ಶಾಸಕರು. ನಮ್ದಾದ ಮೇಲೆ ಮತ್ತೊಂದು ಸಭೆ ಮಾಡ್ತಾರೆ. ಒಟ್ಟು ಮೂರು ಸಭೆಗಳನ್ನು ಮಾಡೋ ಮೂಲಕ ಇದಕ್ಕೆ ಅಂತಿಮ ರೂಪುರೇಷೆ ಇಡ್ತೀವಿ. ಸುಮಾರು ಹದಿನೇಳು ಕಮಿಟಿ ರಚನೆ ಮಾಡಿದ್ದಾರೆ. ಮತ್ತು ಈಗ ಅಲ್ಲಿ ಮುಂದೆ ಕೆಲವು ಹೊಸಬರಿಗೆ ಅವಕಾಶ ಕೊಡಬೇಕು, ಪದೇ ಪದೇ ಅವರೇ ಬರ್ತಾರೆ. ಸೊ ಹಲವಾರು ಸಮಸ್ಯೆಗಳನ್ನು ಪರಿಹಾರ ಮಾಡುವಂಥ ದಿಕ್ಕಿನಲ್ಲಿ ಇವತ್ತು ಸಭೆ ತೀರ್ಮಾನ ತೆಗೆದುಕೊಂಡಿದೆ. ಒಟ್ಟು ಒಳ್ಳೆಯ ರೀತಿಯಿಂದ ಈ ಉತ್ಸವವನ್ನು ಶಾಸಕರ ನೇತೃತ್ವದಲ್ಲಿ ನಾವು ಮಾಡ್ತೀವಿ.
ಯಾವಾಗಿಂದ ಸ್ಟಾರ್ಟ್ ಆಗೋದು?
ಸರ್ ಈಗ
ಇದೇ ಪ್ರತಿ ವರ್ಷ ಇಪ್ಪತ್ತ್ಮೂರು, ಇಪ್ಪತ್ತ್ನಾಲ್ಕು, ಇಪ್ಪತ್ತೈದು ಇದೇ ತಿ ಈ ಅಕ್ಟೋಬರ್.
ಸಿ ಎಂ ಅವರು ಕರೆಸುವಂತದ್ದು ಏನಾದ್ರು ನಡೀತದೆ?
ಸರ್ ಈಗ
ಯಾಕಂದ್ರೆ ಕಳೆದ ವರ್ಷ
ನೋಡೋಣ, ಅದು ಅವ್ರಿಗೂ ಅಪ್ರೋಚ್ ಆಗ್ತೀವಿ. ಮತ್ತು ಯಾರ್ಯಾರೊಬ್ಬರ ನಾಡಿನ ಹೆಸರಾಂತ ವ್ಯಕ್ತಿಗಳನ್ನು ಅವ್ರ ಮುಖಾಂತರ ಉದ್ಘಾಟನೆ ಮಾಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್ ಈಗ ಪ್ರತಿ ವರ್ಷ ಏನಂದ್ರೆ ರಾಯಣ್ಣ ಚೆನ್ನಮ್ಮ ಉತ್ಸವ ಮಾಡ್ತಾರೆ. ಆದ್ರೆ ಚೆನ್ನಮ್ಮ ಪ್ರಾಧಿಕಾರಕ್ಕೆ ಅನುದಾನ ಕಡಿಮೆ ಬಿಡುಗಡೆ ಆಗುತ್ತೆ, ರಾಯಣ್ಣ ಪ್ರಾಧಾರ ಪ್ರಾಧಿಕಾರಕ್ಕೆ ಹೆಚ್ಚು ಅನುದಾನ ಬಿಡುಗಡೆ ಆಗಿದೆ ಅಂತೇಳಿ ಒಂದು ಅಸಮಾಧಾನ ಈ ಭಾಗದಲ್ಲಿ.
ಹೌದು, ಆಗಿದೆ ಅದು. ಯಾಕಂದ್ರೆ ಅಲ್ಲಿ ಬೇರೆ ಬೇರೆ ಆ್ಯಕ್ಟಿವಿಟೀಸ್ ಇದೆ ಚಂದ ನಂದಗಾಡದಲ್ಲಿ, ಹಿಂಗಾಗಿ ಅದಕ್ಕೆ ಹಣ ಜಾಸ್ತಿ ಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಶಾಸಕರು ಕೂಡ ಅದಕ್ಕೆ ನಮ್ಮ ಕಂದಾಯ ಸಚಿವರು ಅಧ್ಯಕ್ಷರಿದ್ದಾರೆ, ಸೊ ಅದಕ್ಕೂ ಜಾಸ್ತಿ ಕೊಡುವಂಥ ಪ್ರಯತ್ನ ಮಾಡ್ತೀವಿ.
ಸರ್, ಚೆನ್ನಮ್ಮ ಪ್ರಾಧಿಕಾರಕ್ಕೆ ಕಂದಾಯ ಸಚಿವರು ಈಗ ಅಧ್ಯಕ್ಷರಾಗಿದ್ದಾರೆ, ಆದ್ರೆ ರಾಯಣ್ಣ ಪ್ರಾಧಿಕಾರಕ್ಕೆ ಸ್ವತಃ ಮುಖ್ಯಮಂತ್ರಿಗಳೇ ಅಧ್ಯಕ್ಷರಿದ್ದಾರೆ.
ಹಾಂ,
ಇದು ತಾರತಮ್ಯ ಅಂತ
ಇಲ್ಲ, ಹಂಗೇನಿಲ್ಲ. ಯಾವುದಿದ್ರು ಎಲ್ಲ ಒಂದೇ. ಅವರ ಸಿ ಎಮ್ ಅಂಡ್ರೇ ಇರ್ತೈತೆ, ಯಾವ್ದು ಮಾಡ್ರು ಕೂಡ ಸಿ ಎಮ್ ಅಂಡ್ರಲ್ಲಿ ಕೆಲಸ ಮಾಡಬೇಕಾಗತ್ತೆ. ನೀವು ಹೇಳಿದಂಥ ಜಾಸ್ತಿ ಅನುದಾನಕ್ಕೆ ನಾವು ಡಿಮಾಂಡ್ ಮಾಡ್ತೀವಿ.
ಸರ್. ಆಮೇಲೆ ಈ ಕಚೇರಿ ಏನಿದೆ, ಈಗ ನೀವು ರಾಯಣ್ಣ ಪ್ರಾಧಿಕಾರ ಸಪರೇಟ್ ಮಾಡಿ ಅದನ್ನ ಹಾವೇರಿಲ್ಲೇ ಮಾಡಿದಿರಿ. ಅದು ಕಚೇರಿ ಅದು ಹಾವೇರಿಲಿದೆ ಸರ್ ಈಗ ರಾಯಣ್ಣ ಪ್ರಾಧಿಕಾರದ್ದು.
ಕಾಯಿ ಕಾಗಿನೆಲೆಯಲ್ಲಿ ಬಹುಶಃ ಇರ್ಬೋದು, ಅಲ್ಲಿ ಏನಾರು ಮಾಡಿರ್ಬೋದು, ನೋಡೋಣ ಅದು ಅದ್ರ ಬಗ್ಗೆ ಚರ್ಚೆ.
ಆ ಚೆನ್ನಮ್ಮ ರಾಯಣ್ಣ ಇತಿಹಾಸನ ಬೇರೆ ಮಾಡ್ದಂಗೆ ಆಗಲ್ವ ಸರ್ ಅದು?
ಇಲ್ಲ, ಯಾವುದ್ರೆ ಯಾವುದ್ರೆ
ರಾಯಣ್ಣ ಪ್ರಾಧಿಕಾರ.
ಹೇಳದ್ ಹೇಳದ್ ಹೇಳ ಹೇಳ.
ಈಗ ಹೇಳಿದ್ದಾರೆ, ತಾರತಮ್ಯವನ್ನು ಸರಿ ಮಾಡಲಿಕ್ಕೆ ನಾವು ಶಾಸಕರು ಪ್ರಯತ್ನ ಮಾಡ್ತೀವಿ. Okay, thank you.